ಔಟ್ಸೋರ್ಸಲ್ಲಿ ಎಲ್ಲೆಲ್ಲ ಬರ್ತದೆ ಮೇಂಟೆನೆನ್ಸ್ ಬರುವಾಗ ಕರೆದುಬಿಟ್ಟು ಅವ್ರ ಕೈಯಿಂದ ಮಾಡಿಸ್ತೀವಿ.
ಸರ್
KPCL ಅವರೇ ನಡೆಸ್ತಾ ಇದ್ದಾರೆ.
ಸರ್, ರೈತರು ಹೊಸ ಬೋರ್ವೆಲ್ಗೆ RR number ಮತ್ತು IP set ತಗೊಳಕ್ಕೆ ನಿಯಮಾವಳಿಗಳನ್ನೆಲ್ಲ ಸರಳೀಕರಣ ಮಾಡ್ತೀರಾ ಅಂತ.
ನೋಡಿ, ರೈತರ ವಿಚಾರದಲ್ಲಿ ನಾವು ಅವರಿಗೆ ಬೇಕಾದರೆ ಅವ್ರಿಗೇನು ಹೇಳಿ ಆಧಾರ್ ಕಾರ್ಡ್ ಯಾವುದೋ ಅಂತ ಕೇಳ್ತೀವಲ್ಲ, ಏನು ಕೇಳ್ತೀವಿ
ಅಲ್ಲ, ಹೊಸ ಬೋರ್ವೆಲ್ಗೆ RR ನಂಬರೇ ಕೊಡ್ತಾ ಇಲ್ವಲ್ಲ ಸರ್?
ಕೇಳಿ ಒಂದು ನಿಮಿಷ. ಅದಕ್ಕೆ RR number ಕೊಡಬೇಕಾದ್ರೆ ನಿಮ್ಮ ಎಲೆಕ್ಟ್ರಿಸಿಟಿ ಯೂಸು ಅವ್ರು ಕೊಡ್ತಾರೆ, ದುಡ್ಡು ಕೊಡ್ತಾರಾ
ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಇಂಪ್ರೂವ್ ಮಾಡ್ಕೊಳ್ಳಿ ಅಂದರೆ ಅವ್ರು ರೈತರು ಎಲ್ಲಿ ಹೋಗ್ತಾರೆ ಅಂತ.
ಕೇಳಿ. ಅದಕ್ಕೆ ನಾವು ಸಿಂಪ್ಲಿ ಏನು ಹೇಳಿ ಅವ್ರು ಹೇಳ್ತಾರೆ, ಬೆಸ್ಕಾಮ್ MD ಹೇಳ್ತಾರೆ, ಕೇಳ್ಕೊಳ್ಳಿ.
ಇದಕ್ಕೆ IP ಸೆಟ್ಗಳಿಗೆ ಸಂಬಂಧಪಟ್ಟಂತೆ ಸರ್, ಈಗಲೇ ಬೋರ್ನ ಕೊರೆದು ಯಾವುದು ಸಕ್ರಮ ಆಗಿಲ್ಲ, ಅದಕ್ಕೊಂದು ಕಟ್ ಆಫ್ ಡೇಟ್ ಕೊಟ್ಟಿದ್ದಾರೆ ಕ್ಯಾಬಿನೆಟ್ನಲ್ಲಿ, September 2023. September 2023 ಹಿಂದಿಂದನ ನಾವು ಸರ್ಕಾರ ನಮ್ಮ ಕೈಯಿಂದ ಮಾಡ್ತೀವಿ ಅಂತ ಹೇಳಿದ್ರೆ ಅದನ್ನು ನಾವು ಮಾಡ್ತಾ ಇದ್ದೀವಿ ಸರ್. ಅವಾಗಲೇ ಹೇಳಿದ್ರು ಅದು ಪೂರ್ಣಗೊಳಿಸ್ತೀವಿ ಅಂತ. ಅದೇ ಕ್ಯಾಬಿನೆಟ್ನಲ್ಲಿ ಆ ಕಟ್ ಆಫ್ ಡೇಟ್ ಹೇಳಿದೆಲ್ಲ ಸೆಪ್ಟೆಂಬರ್ 23 ನಂತರ ಬಂದಂತಹ ಬೋರ್ವೆಲ್ಗಳು ಅದಕ್ಕೆ ಇದು ಎಕ್ಸ್ಟೆಂಡ್ ಮಾಡೋದಿಲ್ಲ. ಅಕ್ರಮ ಸಕ್ರಮತೆನ ನೀವು ಸೆಲ್ಫ್ ಎಕ್ಸಿಕ್ಯೂಷನ್ ಮಾಡಬೇಕು ಅಂತ ಒಂದು ಕಾನೂನಿದೆ. ಅಂದರೆ ಅವರೇ ಅದನ್ನು ಹಾಕೋಬೇಕಾಗತ್ತೆ ಲೈನು ಮತ್ತು ರಿಕ್ವೈರ್ಡ್ ಟ್ರಾನ್ಸ್ಫಾರ್ಮರ್ ಎಲ್ಲ ಹಾಕೋಬೇಕಾಗತ್ತೆ. RR number ನಾವು ಕೊಡ್ತೀವಿ, ಅಂದರೆ ವರ್ಕ್ ಕಂಪ್ಲೀಟ್ ಆದರೆ ಕೊಡ್ತೇವೆ.
ಇಲ್ಲ, ಟ್ರಾನ್ಸ್ಫಾರ್ಮರು ಅದು ಹೇಳಿದ್ದೀವಿ ನಾವು, transformer we will provide.
ನವೀಕೃತ ಹಾಂ, ಹೇಳಿ ಹೇಳಿ,
ಅದನ್ನ ಹೇಳ್ತೀನಿ.
ನಾವು ಟ್ರಾನ್ಸ್ಫಾರ್ಮರ್ we will provide ಅಂದರೆ ಒಬ್ಬೊಬ್ಬರು ಏನು ತಗೊಂಡ್ಬಿಟ್ಟಿದೆ
ಹೇಳಕ್ಕಿದ್ದಾರೆ, ಹೇಳ್ತಾರೆ.
ಕ್ಲಬ್ ಮಾಡಿ ಕೊಡ್ತೀರಾ?
ಹಾಂ ಕ್ಲಬ್ ಮಾಡಿಕೊಟ್ಟು ಅದಕ್ಕೆ ಎಷ್ಟು ಕೆಪಾಸಿಟಿಗೆ ಎಷ್ಟು ಟ್ರಾನ್ಸ್ಫಾರ್ಮರ್ ಬೇಕೋ that will provide ಅಂದ್ಬಿಟ್ಟು.
ಸರ್, ಮುಂದುವರೆದು ಸರ್, ವಿತ್ your permission. ಒಂದು ಸೆಪ್ಟೆಂಬರ್ 23 ನಂತರ ಸೆಲ್ಫ್ ಎಕ್ಸಿಕ್ಯೂಷನ್ ಅಂತ ಆಗಿತ್ತು ಸರ್. ಅದನ್ನು ಮತ್ತೆ ಫರ್ದರ್ ಸರಳೀಕರಣ ಮಾಡಿಸಿ ಇತ್ತೀಚೆಗೆ ಲಾಸ್ಟ್ ಒಂದು ತಿಂಗಳಲ್ಲಿ ಮತ್ತೊಂದು ಸರ್ಕ್ಯುಲರ್ ಬಂದಿದೆ, ಶೀಘ್ರ ಸಂಪರ್ಕ ಯೋಜನೆ ಅಂತ. ನವೀಕೃತ ಹಿಂದೆ ಕೂಡ ಇತ್ತು 2014ರಲ್ಲಿ ಶೀಘ್ರ ಸಂಪರ್ಕ ಯೋಜನೆ. ಅದನ್ನು ನವೀಕೃತ ಶೀಘ್ರ ಸಂಪರ್ಕ ಯೋಜನೆ ಅಂತ ಮಾಡಿ ಹಳೇದಕ್ಕೆ ಸೆಪ್ಟೆಂಬರ್ ಹಿಂದಿಂದು ನಂತರದ್ದು ಎಲ್ಲದಕ್ಕೂ ಸೇರಿಸಿ ಆಸ್ ಟಿಲ್ ಟುಡೇ ಅದನ್ನು ಸ್ವಲ್ಪ ಪಾರ್ಟ್ನರ್ಶಿಪ್ಪಲ್ಲಿ ಮಾಡೋ ಥರ ಮಾಡಿದ್ವಿ.
ಹ್ಞೂ
ಅದು ರೈತರಿಂದ ಭಾಳ ಬೇಡಿಕೆ ಬಂತು ಸರ್. ಡಿಸ್ಟಿಕ್ಗಳಿಗೆ ಹೋದಾಗ ರೈತರೇ ಬಂದು ಲೈನ್ ನಾವು ಹಾಕೊಂತೀವಿ, ಈಕ್ವಲೆಂಟ್ ಕೆಪಾಸಿಟಿ ಟ್ರಾನ್ಸ್ಫಾರ್ಮರ್ ನಮ್ಗೆ ಹಾಕೊಡಿ ಅಂತ ಕೇಳಿದ್ರು. ಅದನ್ನು ಸರ್ ಎನೇಬಲ್ ಮಾಡಿದ್ದಾರೆ. ಈಗ ಅದನ್ನು ಮಾಡಿ ಈಗ ಮಿನಿಮಮ್ 2 ಬೋರ್ವೆಲ್ ಇರೋಂಥದ್ದು ರೈತರು ಬಂದು ನಾವು ಲೈನ್ ಹಾಕೊಂಬಂದ್ರೆ ನಾವು ಟ್ರಾನ್ಸ್ಫಾರ್ಮರ್ನ ನಮ್ಮ ಕಡೆಯಿಂದ ಹಾಕ್ತೀವಿ, ನಮ್ಮ ಖರ್ಚಿಂದ ಹಾಕಿ RR number ಕೊಟ್ಟು ಎನೇಬಲ್ ಮಾಡ್ತೀವಿ. ಅದು ಮಿನಿಮಮ್ 2 ಅಂದರೆ 25 kV transformer. ಸುಮಾರು 4-5 ಬೋರ್ವೆಲ್ ಇದ್ದರೆ 63 kV transformer, ಅಂದರೆ ಈಕ್ವಲೆಂಟ್ ಟ್ರಾನ್ಸ್ಫಾರ್ಮರ್ ಏನು ಸಪೋರ್ಟ್ ಮಾಡಬೇಕು ಅದು ಕೊಡ್ತೀವಿ. ಸೊ ಅದರಲ್ಲಿ ಈಗ ಆಲ್ರೆಡಿ ಸರ್ವಿಸಿಂಗ್ ಆಗ್ತಾ ಇದೆ. ಕೆಲವರು ಈ ಸ್ಕೀಮಲ್ಲಿ ಬೇಡ ನಾವೇ ಮಾಡ್ಕೊಂತೀವಿ ಅಂದರೆ ಸೆಲ್ಫ್ ಎಕ್ಸಿಕ್ಯೂಷನ್ ಮಾಡ್ತೀವಿ.
ಎಷ್ಟಾಗ್ಬೋದು?
ಕೇಳಿ ಕೇಳಿ ಇನ್ನೊಂದು ಈ ಟ್ರಾನ್ಸ್ಫಾರ್ಮರ್ ವಿಚಾರ ಎಲ್ಲ ನಾನು ನಿಮಗೆ ಟ್ರಾನ್ಸ್ಫಾರ್ಮರ್ ವಿಚಾರ ಹೇಳ್ತೀನಿ.
Sir sir sir
ಏನಾಗಿದೆ ಟ್ರಾನ್ಸ್ಫಾರ್ಮರು ಇದೆಲ್ಲ ನಿಮಗೆ ಅವರೆಲ್ಲ ಕರೆಂಟ್ ತಗೊಳ್ತಾ ಇದ್ದಾರೆ, ಮೇನ್ ಲೈನಿಂದ ಹೋಗಿ ಹುಕ್ ಮಾಡ್ತಾರೆ. ಆ ಟ್ರಾನ್ಸ್ಫಾರ್ಮರ್ ಕೆಪಾಸಿಟಿ ಇರುತ್ತೆ 2 3 ಟ್ರಾನ್ಸ್ಫಾರ್ಮರ್ ಪಂಪಿಗಿದ್ದರೆ ಇವರು 10 12 ಹಾಕ್ಬಿಟ್ರೆ ಬರೀ ಟ್ರಾನ್ಸ್ಫಾರ್ಮರ್ ಬರ್ನ್ ಹಾಕೋದೇ ಆಗ್ಬಿಡ್ತು.
ಬರ್ನ
ಈಗ ನಮ್ಮ ಕವಿಕೇನು ನಮ್ಮದು ಬರೀ ಈಗ ನಾವು ಟ್ರಾನ್ಸ್ಫಾರ್ಮರ್ ಬ್ಯಾಂಕ್ ಮಾಡಿಟ್ಟಿದ್ದೀವಿ. ಅದು ಯಾವುದಾದ್ರು ಬರ್ನ್ ಆದರೆ ಸಿಟಿಯಲ್ಲಿ ಆದರೆ 24 ಗಂಟೆ ಒಳಗಡೆ ಚೇಂಜ್ ಮಾಡಿಕೊಡಿ ಅಂತ ಬಿಟ್ಟು, ಇಲ್ಲಾಂದರೆ ರೂರಲ್ ಆದರೆ 48 ಅವರ್ಸಲ್ಲಿ ಚೇಂಜ್ ಮಾಡಿಕೊಡಿ ಅಂತ ಹೇಳಿದ್ವಿ.
24 to 48 hours
ದೊಡ್ಡ ಅಮೌಂಟ್ ಹೋಗ್ತಾ ಇದೆ ಅದಕ್ಕೆ. ಅದಕ್ಕೆ ನಾವೇನು ಹೇಳಿದ್ವಿ, ಈ ಥರ ಅವರು ಮಾಡಿಕೊಂಡು ಲೈನ್ ಹಾಕ್ಕೊಂಡು ಬಂದರೆ ನಾವೇ ಟ್ರಾನ್ಸ್ಫಾರ್ಮರ್ ಹಾಕ್ಕೊಡ್ತೀವಿ, ಅವ್ರದ್ದಲ್ಲ ಆ ಕೆಪಾಸಿಟಿಗೆ, that is our duty. ಆ ಟ್ರಾನ್ಸ್ಫಾರ್ಮರು ಮೋಟ್ರದ್ದು ಮಾಡಿಬಿಟ್ಟು ಮಾಡ್ತೀವಿ,
25, 63 ನಾವು ನೋಡಿ ಮಾಡ್ತೀವಿ.
ಆಗ್ಮೆಂಟೇಷನ್ ಮಾಡಿ ಕೊಡ್ತೀವಿ.
ಆಗ್ಮೆಂಟೇಷನ್ ಮಾಡಿ ಕೊಡ್ತೀವಿ. ಆಯ್ತಲ್ಲ, ಸಾಕಲ್ಲ?
ಇವತ್ತು ಎಲ್ಲ ಮುಗಿದು ಹಂಗೆ ಮುಗಿಸ್ಬಿಡ್ತಾರೆ.
ಈಗ ಸರ್, ಎಷ್ಟು ಬೋರ್ವೆಲ್ಗಳ ಏನು ಡಿಮ್ಯಾಂಡ್ ಇದೆ IP ಸೆಟ್ಗಳನ್ನು ಕನೆಕ್ಷನ್ ಕೊಡ್ಲಿಕ್ಕೆ, ಎಷ್ಟು ಬಾಕಿ ಇದೆ ಸರ್ ನಿಮ್ಗಿರೋ ಮಾಹಿತಿ?
ಅದೇ ಹೇಳಿ 4.5 ಲಕ್ಷ.
ಅಲ್ಲ, ಅದರಲ್ಲಿ
ಅಕ್ರಮ ಸಕ್ರಮದಲ್ಲಿ ನಾವು ಕಟ್ ಆಫ್ ಡೇಟ್ ಕೊಟ್ಟಾಗ 4.5 ಲಕ್ಷ ಬಾಕಿ ಇತ್ತು. ಈಗ ಹೊಸದಾಗಿ ಬರೋದು ಅದು ಅಷ್ಟೇನು ಜಾಸ್ತಿ ಏನು ಬರೋದಿಲ್ಲ.
ಹೊಸದಾಗಿ ಬಂದಿರೋದು ಕಡಿಮೆ.
ಕಡಿಮೆ ಇರ್ತದೆ.
ಕಟ್ ಆಫ್ ಡೇಟ್ ನಂತರದ್ದು ಸುಮಾರು 1 ಲಕ್ಷ ಬರುತ್ತೆ.
1 ಲಕ್ಷ ಬರ್ಬೋದು.
50ರಿಂದ
ಅದು ಅವರು ಹಾಕಬೇಕು ಇನ್ಫ್ರಾಸ್ಟ್ರಕ್ಚರು. ಟ್ರಾನ್ಸ್ಫಾರ್ಮರ್ ಮಾತ್ರ ನಾವು ಮಾಡಿಕೊಡ್ತೀವಿ.
ಹೊಸದಾಗಿ.
ಸರ್, ಈಗ ನೀವೆಲ್ಲ ಬಹಳ ಯೋಜನೆಗಳ ಬಗ್ಗೆ ಮಾತಾಡ್ತಾ ಇದ್ದೀರಾ. ಎಸ್ಕಾಮ್, ಈಗ ಮೆಸ್ಕಾಮು, ಜೆಸ್ಕಾಮು, ಎಸ್ಕಾಮ್ ಎಲ್ಲ ಇದೆ. ಇವರ ವರದಿ ಪ್ರಕಾರ
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.